ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಚಕ್ರ ಸೀರೀಸ್ನಲ್ಲಿ ಆರನೇ ಎನರ್ಜಿ ಪಾಯಿಂಟ್ ಆಜ್ಞಾ ಚಕ್ರ ಅಥವಾ ಥರ್ಡ್ I ಚಕ್ರ, intuition ಮತ್ತು ಡಿವೈನ್ ಜ್ಞಾನದ ಗೇಟ್ವೇ. ಆಜ್ಞಾ ಎಂದರೆ ಸಂಸ್ಕೃತದಲ್ಲಿ ಆಜ್ಞೆ ಅಥವಾ ಕಮ್ಯಾಂಡ್. ಇದು ನಮ್ಮ ಹೈಯರ್ ಸೆಲ್ಫ್ನಿಂದ ನಮ್ಮ ಮೈಂಡಿಗೆ ಬರುವ ಸ್ಪಿರಿಚುವಲ್ ಆರ್ಡರ್. ಇದು ಆ್ಯಕ್ಟಿವ್ ಆದಾಗ ಪರ್ಸೆಪ್ಷನ್, ಕ್ಲಾರಿಟಿ, intuition ಮತ್ತು ಇಮ್ಯಾಜಿನೇಷನ್ ಎಲ್ಲವೂ ಎಕ್ಸ್ಟ್ರಾರ್ಡಿನರಿಯಾಗಿ ವರ್ಕ್ ಮಾಡುತ್ತೆ. ಇದರ ಸ್ಥಾನ ಎರಡು ಹುಬ್ಬುಗಳ ಮಧ್ಯೆ ಇರುತ್ತೆ. ಇದರ ಬಣ್ಣ ಇಂಡಿಗೋ, ಅಂದರೆ ಕಪ್ಪು ನೀಲಿ ಬಣ್ಣ. ಇದು ಜ್ಞಾನ ಮತ್ತು ಆಳವಾದ ಒಳನೋಟದ ಪ್ರತೀಕ. ಇದನ್ನು ಎರಡು ದಳದ ಕಮಲದ ಹಾಗೆ ಚಿತ್ರಿಸಲಾಗಿದೆ. ಇದು ಡ್ಯುಯಾಲಿಟಿ ಮೈಂಡ್ ಮತ್ತು ಸೋಲ್ ಲೈಟ್ ಇದರ ಪ್ರತೀಕವಾಗಿ ಹೇಳಲಾಗಿದೆ. ಆತ್ಮ ಮತ್ತು ಪರಮಾತ್ಮ ಎರಡನ್ನ ರೆಪ್ರೆಸೆಂಟ್ ಮಾಡುತ್ತೆ. ಆದರೆ ಇದು ಆ್ಯಕ್ಟಿವೇಟ್ ಆದಾಗ ಡ್ಯುಯಾಲಿಟಿ ಹೋಗಿ ನಿಜವಾದ ಸತ್ಯ ಕಾಣಿಸುತ್ತೆ. ಇದರ ಮಂತ್ರ ಓಂ. ಈ ಚಕ್ರದ ದೇವತೆ Hakinī ದೇವಿ. ಆಕೆ ಆರು ಮುಖಗಳಿಂದ ಪ್ರಕಾಶಮಾನವಾಗಿದ್ದಾಳೆ. ಅದು ಆರು ದಿಕ್ಕುಗಳಲ್ಲಿ ಹರಡುವ ಜ್ಞಾನ ಮತ್ತು ಕ್ಲಾರಿಟಿಯ ಪ್ರತೀಕ. ಇನ್ನು ಈ ಎನರ್ಜಿ ಪಾಯಿಂಟ್ ಇಂಬ್ಯಾಲೆನ್ಸ್ ಅಥವಾ ಬ್ಲಾಕ್ ಆಗಿದ್ದರೆ ಏನೇನು ಗುಣಲಕ್ಷಣಗಳು ಅಂತ ನೋಡೋಣ. ಒಂದು, ಕನ್ಫ್ಯೂಷನ್ ಜಾಸ್ತಿ ಇರುತ್ತೆ. ಎರಡು, ಯಾವುದೇ ವಿಚಾರದಲ್ಲಿ ಡಿಸಿಷನ್ ಬೇಗ ತಗೊಳಕ್ಕಾಗಲ್ಲ. ಮೂರನೇದು, ಓವರ್ ಥಿಂಕಿಂಗ್ ಇರುತ್ತೆ ಮತ್ತು ಸೆಲ್ಫ್ ಡೌಟ್ ಇರುತ್ತೆ. ನಾಲ್ಕನೇದು, ದುಸ್ವಪ್ನಗಳು ಜಾಸ್ತಿ ಬರುತ್ತೆ ಅಥವಾ ನಿದ್ದೆ ಸರಿ ಬರಲ್ಲ. ಐದನೇದು, ತಲೆನೋವು ಪದೇ ಪದೇ ಬರ್ಬೋದು ಮತ್ತು ಕಣ್ಣುಗಳು ತುಂಬ ಸ್ಟ್ರೈನ್ ಆದಂಗೆ ಅನ್ನಿಸ್ಬೋದು. ಈ ರೀತಿ ಸ್ಥಿತಿ ಇದ್ದಾಗ ವ್ಯಕ್ತಿ ಇಮ್ಯಾಜಿನೇಷನ್ ಮತ್ತು ಭಯ ಮಿಶ್ರಿತ ಭ್ರಮೆಯ ಲೋಕದಲ್ಲಿ ಬದುಕ್ತಿರ್ತಾನೆ. ಇನ್ನು ಈ ಚಕ್ರ Balanced ಆಗಿದ್ದರೆ ಏನೇನು ಗುಣಲಕ್ಷಣಗಳು ಅಂತ ನೋಡೋಣ. intuition ಕ್ಲಿಯರ್ ಆಗಿರುತ್ತೆ, ಮುಂದೆ ನಡೆಯುವ ಘಟನೆಗಳು ಗೊತ್ತಾಗುತ್ತೆ ಸ್ವಲ್ಪ ಸ್ವಲ್ಪ. ಆಮೇಲೆ ವಿಜುವಲೈಸ್ ಪವರ್ ತುಂಬ ಜಾಸ್ತಿ ಇರುತ್ತೆ, ಸ್ಟ್ರಾಂಗ್ ಆಗುತ್ತೆ. ಇದರಿಂದ ಮ್ಯಾನಿಫೆಸ್ಟೇಷನು ಬೇಗ ರಿಯಾಲಿಟಿಯಾಗಿ ಬರುತ್ತೆ. ಭ್ರಮೆ ಇರಲ್ಲ, ಸತ್ಯ ಏನು ಅಂತ ಕ್ಲಿಯರ್ ಆಗುತ್ತೆ. ಮನದಲ್ಲಿ ಶಾಂತಿ, ಆತ್ಮವಿಶ್ವಾಸ ಎಲ್ಲ ಬೆಳೆಯುತ್ತೆ. ನಮ್ಮ ಎನರ್ಜಿ ಫ್ರೀಕ್ವೆನ್ಸಿ ಕಾಸ್ಮಿಕ್ ಅಲೈನ್ಮೆಂಟ್ಗೆ ಶಿಫ್ಟ್ ಆಗುತ್ತೆ. ನಮ್ಮ ಇಷ್ಟದ ದೇವರೊಂದಿಗೆ ಅಥವಾ ಬ್ರಹ್ಮಾಂಡದೊಂದಿಗೆ ಸುಲಭವಾಗಿ ಕನೆಕ್ಟ್ ಆಗಲು ಈಸಿ ಆಗುತ್ತೆ. ಇನ್ನು ಈ ಆಜ್ಞಾ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡೋಕ್ಕೆ ಕಣ್ಣುಗಳನ್ನು ಮುಚ್ಚಿ ಡೀಪ್ ಬ್ರೆತ್ ತಗೊಂಡು ನಿಮ್ಮ ಗಮನವನ್ನು ಎರಡು ಹುಬ್ಬುಗಳ ಮಧ್ಯೆ ಕೇಂದ್ರೀಕರಿಸಿ ಓಂ ಅಂತ ಚಾಂಟ್ ಮಾಡಬೇಕು. ಆ ಓಂ ಉಚ್ಚರಿಸುವಾಗ ವೈಬ್ರೇಷನ್ ಬರುತ್ತಲ್ಲ, ಅದನ್ನು ಥರ್ಡ್ I ಪಾಯಿಂಟಲ್ಲಿ ಫೀಲ್ ಮಾಡಬೇಕು. ಇದನ್ನು ಮಿನಿಮಮ್ 10 ಮಿನಿಟ್ಸ್ ಆದರೂ ಮಾಡಬೇಕು ದಿನ. ಇನ್ನೊಂದು ಮೆಥಡ್ ಇದೆ, ಜ್ಯೋತಿ ತ್ರಾಟಕ ಅಂತ. ದೀಪ ಇಟ್ಟು ಅದರ ಫ್ಲೇಮನ್ನು ಕಣ್ಣು ಮುಚ್ಚದೆ ನೋಡೋದ್ರಿಂದ ಕಾನ್ಸಂಟ್ರೇಟ್ ಮತ್ತು ಥರ್ಡ್ I ಆ್ಯಕ್ಟಿವೇಷನ್ಗೆ ಒಂದು ಪವರ್ಫುಲ್ ಮೆಥಡ್ ಅಂತ ಹೇಳ್ಬೋದು. ಇನ್ನೊಂದು ಮಿರರ್ ತ್ರಾಟಕ ಅಂತ ಇದೆ, ಅದನ್ನು ಮಾಡ್ಬೋದು. ಮಿರರ್ ನೋಡಿ ಅದರ ಮುಂದೆ ಕೂತ್ಕೊಂಡು ಆ ಮಿರರಲ್ಲಿ ನಿಮ್ಮ ಥರ್ಡ್ I ಪಾಯಿಂಟನ್ನು ನೋಡೋದು. ಇನ್ನು ಇದಕ್ಕೆ ಈ ಆಜ್ಞಾಚಕ್ರದ ನರ್ವ್ಸ್ ಎಲ್ಲ ಸ್ವಲ್ಪ ಸ್ಟಿಮ್ಯುಲೇಟ್ ಆಗಿ ಆ್ಯಕ್ಟಿವೇಟ್ ಆಗೋಕ್ಕೆ ಅದಕ್ಕೆ ಏನೇನು ಫುಡ್ಡುಗಳು ಕೆಲವೊಂದು ಅದು ಯಾವ್ದ್ಯಾವ್ದು ತೊಗೊಂಡ್ರೆ ಆ ನರ್ವ್ಸ್ ಅಂದರೆ ಆ್ಯಕ್ಟಿವ್ ಆಗುತ್ತೆ ಅಂತ ನೋಡೋದಾದರೆ, ಬೂದುಗುಂಬಳಕಾಯಿ ಮತ್ತು ವಾಲ್ನಟ್ಟು, ಪಾಲಕ್ಕು, ಬ್ಲೂಬೆರೀಸು, ಡಾರ್ಕ್ ಚಾಕ್ಲೇಟು ಇವೆಲ್ಲದನ್ನು ಹಿತಮಿತವಾಗಿ ಬಳಸೋದ್ರಿಂದ ಆಹಾರದಲ್ಲಿ, ಅಂದರೆ ಡೈಲಿ ತಗೊಳ್ಳೋದ್ರಿಂದ ಈ ಎನರ್ಜಿ ಪಾಯಿಂಟಿಗೆ ಸಂಬಂಧಪಟ್ಟ ನರ್ವ್ಸು ಸ್ವಲ್ಪ ಎನರ್ಜಿ ಸಿಗುತ್ತೆ, ಅದಕ್ಕೆ ಸ್ಟ್ರೆಂಥನ್ ಆಗುತ್ತೆ. ಮತ್ತು ತಾಮಸಿಕ ಆಹಾರ ಸೇವನೆಯಿಂದ ದೂರ ಇದ್ದಷ್ಟು ಒಳ್ಳೆಯದು. ಮೆಡಿಟೇಷನ್ನಲ್ಲಿ ಕಣ್ಣು ಮುಚ್ಚಿ ಬಾಡಿ ರಿಲ್ಯಾಕ್ಸ್ ಮಾಡಿಕೊಂಡು, ಬಾಡಿ ಮತ್ತು ಮೈಂಡ್ ರಿಲ್ಯಾಕ್ಸ್ ಆಗಬೇಕಾದ್ರೆ ಡೀಪ್ ಬ್ರೆತ್ ತೊಗೊಳ್ಬೇಕು. 3 ಸಲ ಡೀಪ್ ಬ್ರೆತ್ ತೊಗೊಂಡು ಫಸ್ಟು ಬಾಡಿಯನ್ನು ರಿಲ್ಯಾಕ್ಸ್ ಮಾಡಿಕೊಂಡು ಥರ್ಡ್ I ಪಾಯಿಂಟಲ್ಲಿ ಬ್ಲೂ ಲೈಟನ್ನು ಇಮ್ಯಾಜಿನ್ ಮಾಡಿಕೊಂಡು ಈ ಲೈಟು ಕನ್ಫ್ಯೂಷನ್ ಮತ್ತು ನೆಗೆಟಿವ್ ಥಾಟ್ಸ್ ಎಲ್ಲವನ್ನು ಈ ಲೈಟ್ ಡಿಸಾಲ್ವ್ ಮಾಡುತ್ತೆ ಅಂತ ಇಮ್ಯಾಜಿನೇಷನ್ ಮಾಡ್ಕೊಳ್ಬೋದು. ಈ ರೀತಿ ಥರ್ಡ್ I activate ಆದಾಗ ಮ್ಯಾನಿಫೆಸ್ಟೇಷನ್ ಎನರ್ಜಿಯ ಫ್ರೀಕ್ವೆನ್ಸಿಗೆ ಟ್ಯೂನ್ ಆಗ್ತೀವಿ. ಹಾಗೆ ದೈವಿಕ ಕಳೆ ಜ್ಞಾನ ಈಸಿಯಾಗಿ ಡೌನ್ಲೋಡ್ ಆಗುತ್ತೆ. ನಮ್ಮ ಮೈಂಡ್ ಒಂದು ಡಿವೈನ್ ರಿಸೀವರ್ ಆಗಿ ಕೆಲಸ ಮಾಡುತ್ತೆ. ಇದನ್ನು ಒಂದು ವಾರ ಮಾಡಿಬಿಟ್ರೆ ಏನೂ ರಿಸಲ್ಟ್ ಸಿಗಲ್ಲ, ಡೈಲಿ ರೊಟೀನ್ ಥರ ಮಾಡಬೇಕು. ಯಾವಾಗ ನಮ್ಮ ಒಳಗಿನ ಕಣ್ಣು ತೆರೆಯುತ್ತೋ ಆಗ ನಮ್ಮ ಹೊರಗಿನ ಪ್ರಪಂಚ ಟ್ರಾನ್ಸ್ಫಾರ್ಮ್ ಆಗುತ್ತೆ. ನಮಗೆ ಬೇಕಾದ ರೀತಿ ಎಲ್ಲವೂ ನಡೀತಾ ಹೋಗುತ್ತೆ. ಈ ರೀತಿ ಹೇಳಿದ ಮೆಥಡನ್ನು ಯೂಸ್ ಮಾಡಿ ಅದನ್ನು ಬ್ಲಾಕೇಜ್ ಇದ್ದರೆ ಅದನ್ನು ಆ್ಯಕ್ಟಿವೇಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ನಿಮಗೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.